ರೈತರ ಮನಸ್ಸು ಮಾಡಿದರೆ ಎಲ್ಲರನ್ನೂ ನಿರೋಗಿಯನ್ನಾಗಿ ಮಾಡಲಿಕ್ಕೆ ಸಾಧ್ಯ B.K. Shanta ಅಕ್ಕನವರು ಹೇಳಿದರು. ಕಬ್ಬು ಇದು ಆರ್ಥಿಕ ಬೆಳೆ ನಿಜ, ಆದರೂ ಮೊದಲು ನಮ್ಮ ಪರಿವಾರಕ್ಕಾಗಿ ಏನು ಬೇಕಾಗಿದೆ ಅದನ್ನು ಬೆಳೆದುಕೊಂಡು ನಂತರ ಇದನ್ನು ಮಾಡಬೇಕು. ಹೆಜ್ಜೆ ಇಡಬೇಕಾದ್ರೆ ದುಡ್ಡು ಬೇಕು ನಿಜ, ಆದರೆ ನಮ್ಮ ಉಪಜೀವನಕ್ಕೆ ಏನು ವಿಷಮುಕ್ತ ಆಹಾರ ಬೇಕಾಗಿದೆ ಅದನ್ನು ನಮ್ಮ ಪರಿವಾರಕ್ಕೆ ಮೊದಲು ಬೆಳೆದು ಅವರ ಆರೋಗ್ಯವನ್ನು ಕಾಪಾಡಿ ಅವರಲ್ಲಿ ಒಂದು ಶಕ್ತಿ ಮನೋಬಲವನ್ನು ತುಂಬಿದಾಗ ಉಳಿದವರಿಗೂ ಕೂಡ ವಿಷಮುಕ್ತ ಆಹಾರವನ್ನು ಕೊಡಲಿಕ್ಕೆ ನಾವು ಸಾಧ್ಯ ಇದೆ. ವಿಜ್ಞಾನ ಬಲೆ ಎಷ್ಟೇ ಮುಂದುವರೆದರೂ ಸಹಿತ ಒಬ್ಬ ವ್ಯಕ್ತಿಯನ್ನು ನಿರೋಗಿಯನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಜವಾನನಿಗೂ ಅನ್ನ ಕೊಡುವವನು ರೈತನೇ, ವಿಜ್ಞಾನಿಗೂ ಅನ್ನ ಕೊಡುವವನು ರೈತನೇ ಆಗಿದ್ದಾನೆ. ರೈತನು ಮನಸ್ಸು ಮಾಡಿದರೆ ಎಲ್ಲರನ್ನೂ ಕೂಡ ನಿರೋಗಿಯನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ ಎಂದು ಚಿಕ್ಕೋಡಿ ಸೇವಾ ಕೇಂದ್ರದ ಸಂಚಾಲಕಿ ರಾಜಯೋಗಿನಿ B.K. Shanta ಅಕ್ಕನವರು ರಾಯಭಾಗ ತಾಲೂಕಿನ Kudachi ಪಟ್ಟಣದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಹಮ್ಮಿಕೊಂಡ ಶಿವನ ಡಂಗುರ ಮಹಾಶಿವರಾತ್ರಿ ಎರಡ್ ಸಾವಿರದ ಇಪ್ಪತ್ತಾರರ ಮೂರನೇ ದಿನದ ರೈತರ ಸಬಲೀಕರಣ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡು ಮಾತನಾಡಿದರು. ನಂದಿಯ ತಂದೆಯಿಂದ ಪ್ರಾರಂಭಗೊಂಡ ಕೃಷಿ ಕೃಷ್ಣ ಬಲರಾಮರಿಂದ ವಿದ್ಯುಕ್ತವಾಗಿ ಅನೇಕ ಕಾಲಗಳಿಂದ ಕೃಷಿ ಇದು ಯಾವಾಗಲೂ ನಿತ್ಯ ಹಾಗೂ ನೂತನವಾಗಿ. ಆವಾಗ ಕೃಷಿ ಗೋಪ್ರಧಾನವಾಗಿತ್ತು. ರಾಜರಿಗೆ ಹಾಗೂ ಹೆಣ್ಣು ಮಕ್ಕಳಿಗೆ ಬಳುವಳಿಯಾಗಿ ಕೊಡಬೇಕಾದ್ರೆ ಬಂಗಾರ ಎರಡನೇದಾಗಿತ್ತು. ಗೋವುಗಳು ಪ್ರಮುಖವಾಗಿತ್ತು ಎಂದು ಮುಖ್ಯ ಅತಿಥಿಯಾಗಿ ಯೋಗಿ ಕೃಷಿಕ ಮೌಂಟ್ ಅಬು ರಾಜಸ್ಥಾನ್ B.K. ಶೇಖರನವರು ಹೇಳಿದರು.
ಕಬ್ಬು ಇದು ಆರ್ಥಿಕ ಬೆಳೆ ನಿಜ, ಹತ್ತಿ ಇದು ಎಲ್ಲ ಹೆಂಗಿದೆನೋ, ಆದ್ರೆ ಮೊದಲು ನಮ್ಮ ಪರಿವಾರಕ್ಕಾಗಿ ಏನು ಬೇಕಾಗಿದೆ ಅದನ್ನ ಬೆಳ್ಕೊಂಡು ನಂತರ ಇದನ್ನು ಕೂಡ ಮಾಡಿ. ಹೆಜ್ಜೆ ಇಡ್ಬೇಕಾದ್ರೆ ದುಡ್ಡು ಬೇಕು ನಿಜ, ಆದ್ರೆ ನಮ್ಮ ಉಪಜೀವನಕ್ಕೆ ಏನ್ ಬೇಕಾಗಿದೆ, ವಿಷಮುಕ್ತ ಆಹಾರ ಏನ್ ಬೇಕಾಗಿದೆ ಅದನ್ನ ನಮ್ಮ ಪರಿವಾರಕ್ಕೆ ಮೊದಲು ಬೆಳೆದು ಅವರ ಆರೋಗ್ಯವನ್ನ ಕಾಪಾಡಿ ಅವರಲ್ಲಿ ಒಂದು ಶಕ್ತಿ ಮನೋಬಲವನ್ನ ತುಂಬಿದಾಗ ಉಳಿದವರಿಗೂ ಕೂಡ ವಿಷಮುಕ್ತ ಆಹಾರವನ್ನು ಕೊಡ್ಲಿಕ್ಕೆ ನಾವು ಸಾಧ್ಯ ಇದೆ. ಒಬ್ಬ ವ್ಯಕ್ತಿ ರೋಗಿ ಇದ್ದಾನೆ, ವಿಜ್ಞಾನ ಬಲ ಎಷ್ಟೇ ಮುಂದುವರೆದರೂ ಸಹಿತ ಒಬ್ಬ ವ್ಯಕ್ತಿಯನ್ನ ನಿರೋಗಿ ಮಾಡುವಂತ ಶಕ್ತಿ ವಿಜ್ಞಾನಕ್ಕೆ ಇಲ್ಲ. ರೈತರು ಮನಸ್ಸು ಮಾಡಿದರೆ ಎಲ್ಲರನ್ನೂ ಕೂಡ ನಿರೋಗಿಯನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ. ಒಂದು ಕಡೆಗೆ ಹೇಳ್ತೀವಿ ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್. ಜವಾನನಿಗೂ ಅನ್ನ ಕೊಡುವನು ರೈತನೇ, ವಿಜ್ಞಾನಿಗೂ ಅನ್ನ ಕೊಡುವಂಥವನು ರೈತನೇ. ಆದ್ರೆ ಆ ರೈತ ತಾನೂ ವಿಷ ಆಹಾರ ಸೇವನೆ ಮಾಡಿ ಬೇರೆಯವರಿಗೂ ವಿಷ ಆಹಾರವನ್ನ ಉಣಿಸಿ ಮತ್ತು ಏನ್ ಹೇಳ್ತಾನಂದ್ರೆ ಭಗವಂತ.
ಉಪನ್ಯಾಸಕರಾಗಿ ಮುಧೋಳದ ನಿರಾಣಿ ಶುಗರ್ಸ್ ಕೃಷಿ ಅಭಿವೃದ್ಧಿ ಮಹಾಪ್ರಬಂಧಕರಾದ ಡಾಕ್ಟರ್ ಸಂಜಯ್ ಎಲ್ ಶೆಟ್ಟಿ ಮಾತನಾಡಿ, ರೈತರು ಮೊದಲು ಮಣ್ಣು ಪರೀಕ್ಷೆ ಹಾಗೂ ಒಳ್ಳೆಯ ಬೀಜ ಆಯ್ಕೆ ಮಾಡಿಕೊಂಡು ನಮ್ಮ ಪ್ರದೇಶಕ್ಕೆ ಕಬ್ಬು ಯಾವ ಬೆಳೆ ಬೆಳೆಯಬೇಕು, ಯಾವ ವೆರೈಟಿ ಬೆಳೆಸಬೇಕು ಮೊದಲು ನಮ್ಮ ತಲೆಯಲ್ಲಿ ಇರಬೇಕು. ಭೂಮಿಯ ಶಕ್ತಿಯಷ್ಟೇ ನಮ್ಮ ಭೂಮಿ ಒಳಗೆ ಎಂತಹ ಬೆಳೆ ಬೆಳೆಯಬೇಕು ಹಾಗೂ ಎಷ್ಟು ಪೋಷಕಾಂಶಗಳ ಪ್ರಮಾಣ ನೋಡಿ ಅದಕ್ಕೆ ಅನುಗುಣವಾಗಿ ಎಷ್ಟು ಪೋಷಕಾಂಶಗಳನ್ನು ಕೊಡಬೇಕು ಎಂದು ತಜ್ಞರಿಂದ ಮಾಹಿತಿ ಪಡೆದುಕೊಂಡು ರಾಸಾಯನಿಕ ಹಾಗೂ ಸಾವಯವ ಎರಡು ನಾಟಿ ಪದ್ಧತಿಯನ್ನು ಕಲಿತರೆ ಕಬ್ಬು ಹೆಚ್ಚಿನ ಇಳುವರಿ ಕೊಡ್ತದೆ ಅಂತ ಹೇಳುತ್ತಾ ಕಬ್ಬು ಬೆಳೆ ಸಮಗ್ರ ಬೇಸಾಯ ಪದ್ಧತಿ ಕುರಿತು ವಿಸ್ತಾರವಾಗಿ ತಿಳಿಸಿಕೊಟ್ರು. ಕಾರ್ಯಕ್ರಮವನ್ನು ಮೊದಲು ಇಪ್ಪತ್ತೊಂದು ಅಡಿ ಎತ್ತರದ ತೆಂಗು ಶಿವಲಿಂಗ ಹಾಗೂ ದ್ವಾದಶ ಜ್ಯೋತಿರ್ಲಿಂಗಗಳಿಗೆ ಪೂಜೆ ಸಲ್ಲಿಸಿ ವೇದಿಕೆಯ ಕಾರ್ಯಕ್ರಮಕ್ಕೆ ದೀಪ ಪ್ರಜ್ವಲನೆ ಹಾಗೂ ಸಸಿಗೆ ನೀರುಣಿಸುವ ಮೂಲಕ ಗಣ್ಯರಿಂದ ಚಾಲನೆ ನೀಡಲಾಯಿತು. ಹಾಲಶಿರಗೂರದ ಪಿಬಿ ಭಾವಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಎಕರೆಗೆ ನೂರ ಎಂಬತ್ತು ಟನ್ ಕಬ್ಬು ಬೆಳೆದು ದಾಖಲೆ ಮಾಡಿದ ಎಎಸ್ ಟೊನ್ನೆಯವರನ್ನು ಗೌರವಿಸಿ ಸತ್ಕರಿಸಲಾಯಿತು. ಬಿಕೆ ದೀಪಾಂಜಲಿ ಘಾಟೆ ಪ್ರಜಾಪಿತ ಬ್ರಹ್ಮಕುಮಾರಿ ನಡೆದು ಬಂದ ದಾರಿ ಕುರಿತು ತಿಳಿಸಿದರೆ, ನಂತರ ಶಿವಭಕ್ತರಿಗೆ ಶಿವಬ್ರಹ್ಮ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ Kudachi ಕೇಂದ್ರದ ಸಂಚಾಲಕಿ ರಾಜಯೋಗಿನಿ ಬಿಕೆ ವಿದ್ಯಾ ಅಕ್ಕನವರು, ಪ್ರಗತಿಪರ ರೈತರಾದ ಸುಕುಮಾರ್ ಪಾಟೀಲ್, ರತ್ನಂಜಯ್ ಕದ್ದು, ಬಾಹುಬಲಿ ಬ್ಯಾಡಗಿ, ಶಂಕರ್ ದಳವಾಯಿ, ರಮೇಶ್ ಕೋಳಿಗುಡ್ಡ, ಅವನ್ನ ಭಾವಿ, ಮಲ್ಗೌಡ್ ಪಾಟೀಲ್, ಅನಿಲ್ ಕೋನೆ ಶಿರ್ಗಾವೆ ಇತರರು ಉಪಸ್ಥಿತರಿದ್ದರು. ಬಿಕೆ ದತ್ತ ಸನ್ನಕ್ಕಿ ಸ್ವಾಗತಿಸಿದರೆ ಯಲ್ಲಪ್ಪ ಯಲ್ಲಟ್ಟಿ ನಿರೂಪಿಸಿದರು. Bureau report, K M M news, Belagavi.